ನನಗಂತೂ ಹುಡುಗಿ ಇಷ್ಟ ಇದ್ಲು, ನಿನಗ ಹುಡುಗಿ ಇಷ್ಟ ಆದ್ಲೋ ಇಲ್ಲೋ ಏನು ಹೇಳಲೇ ಇಲ್ಲ ನೀನು. ನೋಡಿದ್ರ ಈ ಅತ್ತೆ ಒಬ್ಬಾಕಿ ಬರೀ ನಮ್ಮ ಮಮ್ಮಿ ಮಮ್ಮಿ ಅನ್ಕೊಂಡ ಸುತ್ತಿರ್ತಾಳ. ಆಕಿನ ಕಂಡ್ರಂತೂ ಒಂದೊಂದು ಸರಿ ಆಗ್ತಿರ್ತಾನೆ ಇಲ್ಲ. ಆದ್ರೆ ಆಕಿ ಪರಿಸ್ಥಿತಿ ಹಂಗೈತೆ ಅಂತೇಳಿ ಸುಮ್ಮನೆ ಇರ್ತಾನೋ ಅಷ್ಟ. ನಿನಗೆ ಹುಡುಗಿ ಇಷ್ಟ ಆದ್ಲೋ ಇಲ್ಲೋ ಮನ್ಸಾರೆ ಹೇಳು. ಅಯ್ಯೋ ಅಣ್ಣ, ನನಗೆ ಮದ್ವಿನ ಬೇಡ ಅಂತ ಅನ್ಕೊಂಡಿದ್ನಿ. ಆದ್ರೆ ಅಲ್ಲಿಗೆ ಹೋದ ತಕ್ಷಣ ಅಯ್ಯೋ ಅದಕ್ಕೆ ನೋಡಿ ನನಗೆ ಖುಷಿ ಆಯಿತು. ಅಯ್ಯೋ ನಮ್ಮ ಅಣ್ಣನ ಸೆಲೆಕ್ಷನ್ ಅಂತೂ ಸೂಪರ್ ಐತೆ ಅಂತೇಳಿ. ಆಮೇಲೆ ಆ ಹುಡುಗಿನ ಕರೆದ್ಮೇಲೆ ಆ ಹುಡುಗಿನ ನೋಡಿ ನಾನು ಅಲ್ಲೇ ಕಳೆದೋಗ್ಬಿಟ್ನಿ ಅಣ್ಣ. ಆಕಿ ಆ ಚಂದ, ಆ ಕಣ್ಗಳು ಅವು ಅಲ್ಲೇ ಯಾರನ್ನ ನೋಡ್ದ ನಾನು ಅವಳನ್ನ ನೋಡಿ ಅಲ್ಲಿ ನಾನು ಕಳೆದೋಗ್ಬಿಟ್ಟಿದ್ದೆ ಅಣ್ಣ. ನಿಜವಾಗ್ಲೂ ನಾನು ಇಷ್ಟು ಜಲ್ದಿ ಮದುವೆಗೆ ಗ್ರೀನ್ ಸಿಗ್ನಲ್ ಕೊಡ್ತೀನಿ ಅಂತ ನಾನು ಅನ್ಕೊಂಡಿರ್ಕಿಲ್ಲ. ಆದ್ರೆ ನನ್ನ ಜೀವನದಾಗೂ ಒಂದು ಹುಡುಗಿ ಬಂದ್ಲು ಅಂತ ಅನಿಸ್ತತಿ. ನನಗೆ ಇವಾಗ ಮದುವೆ ಆಗಿ ಇಷ್ಟ ಇರಲಿಲ್ಲ. ಇನ್ನೂ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಲೈಫಲ್ಲಿ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ನಿ. ಆದರೆ ಇದು ಹೀಗಾಗತ್ತಂತ ನಾನು ಅಂದ್ಕೊಂಡಿರಲಿಲ್ಲ. <laughs> ನಾನು ಮದುವೆ ಆಗೋ ಟೈಮ್ ಬಂತು. ನನಗೆ ನಾನು ಅಂದ್ಕೊಂಡಿರೋ ಥರ ಹುಡುಗಿ ನನಗೆ ಸಿಕ್ಕಿದ್ಲು ಅಂತ ಅನ್ಸತಿ. ಅವಳ ಗ್ಲ್ಯಾಮರು, ಅವಳ ಕಣ್ಗಳು, ವಾವ್, ರಿಯಲಿ ಸೂಪರ್ಬನ್ನ. ನನಗೆ ನಿಜವಾಗ್ಲೂ ಆ ಹುಡುಗಿ ತುಂಬಾ ಇಷ್ಟ ಆದ್ಲು. ನಾನು ಮದುವೆ ಆದ್ರೆ ಅದು ಅವಳನ್ನಷ್ಟ. ಅದನ್ನು ಅವಳನ್ನ ಬಿಟ್ಟು ನಾನು ಬೇರೆ ಯಾವ ಹುಡುಗಿನೂ ಮದುವೆ ಆಗಂಗಿಲ್ಲ ಅಣ್ಣ. ಓಹೋ ಹೋ ಹೋ, ಹುಡುಗಿ ನಿನಗೆ ತುಂಬಾ ತಲೆಗೆಡ್ಸಿದಂಗೈತಿ. ಅಂತೂ ಇಂತೂ ಕುರಿ ಹಳಕ್ ಬಿತ್ತು. ಅಂದ್ರೆ ನೀನಂತೂ ಇವಾಗ ಮದುವೆ ಆಗಕ್ಕೆ ಒಪ್ಕೊಂಡು. ಇಬ್ಬರು ಅಕ್ಕ ತಂಗಿ ನಮ್ಮ ಮನೆಗೆ ಬರ್ತಾರೆ, ಹೆಂಗಿರ್ತಾರೆ, ಚಲೋ ಇದ್ರೆ ಸಾಕು. ಅದ ನಾವು ಬೇರೆದವ್ರನ್ನ ಮದುವೆ ಆದ್ರೆ ಹೆಂಗೆ ಹೊಂದ್ಕೊಂಡು ಹೋಗ್ತಾರ ಅಂತ ಗೊತ್ತಾಗಂಗಿಲ್ಲ. ಅಣ್ಣನ ತಮ್ಮನ ದೂರ ಮಾಡೋಕ್ಕೂ ನೋಡ್ತಾರೆ. ಆದರೆ ಇವಾಗ ನಾವು ಅಕ್ಕ ತಂಗಿನ ಮದುವೆ ಆಗೋದ್ರಿಂದ ಒಂದ ಮನ್ಯಾಗ ಇರ್ಬೋದು. ಎಲ್ಲಿವರೆಗೂ ಅನ್ಸುತ್ತೋ ಅಲ್ಲಿವರೆಗೂ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂತ ಇರೋನು. ಈ ಅತ್ತಿ ಎಷ್ಟು ದಿನ ಇರ್ತಾಳೋ, ಆಕೆ ಕಾಟ ನಮಗೆ ಇದ್ದಿದ್ದಾನ.
ಅಲ್ಲಪ್ಪ, ಯಾ ಅತ್ತೆ ಬಗ್ಗೆ ಮಾತಾಡತಿದೀಯ ಶಂಕ್ರು? ನಿನಗೆ ಅತ್ತೆದಾಳು?
ಅಯ್ಯೋ, ನಾನು ನಮ್ಮ ಅತ್ತಿ ಬಗ್ಗೆ ಮಾತಾಡತ್ತೇನ್ರಿ, ನೀವಲ್ಲ, ನಮ್ಮ ಅತ್ತಿ ಬಗ್ಗೆ ಮಾತಾಡ್ತಾನ. ಅಲ್ಲ ಮಮ್ಮಿ, ನೀನು ಯಾಕೆ ಈ ಥರ ಇರ್ತಿದ್ದಿ? ನಮ್ಮ ಚಿಕ್ಕಮ್ಮ ಇಲ್ದಾಳು, ಚಿಕ್ಕಮ್ಮನ ಕಾಣಿಸೋಳು.
ಅಯ್ಯೋ ಆಕೆಲ್ಲ ಕರಿತೇನೆ. ಗಿಜವ, ಏನ ನೀನ ಬರೀ ಹೊರಗೆ ಅಂತಿದ್ಯಲ್ಲ, ಒಂದೀಟ ಮಕ್ಕಳ ಕಡೆ ಒಂದು ದ್ಯಾಸ ಕೊಡು ಒಂದೀಟ. ನನಗೆ ಭಾಳ ಖುಷಿ ಆತ ಶಂಕ್ರು, ಸುನಿಲ, ನೀವಿಬ್ರು ಮದ್ವೆ ಒಪ್ಕೊಂಡಿದ್ದಕ್ಕೆ ನನಗೆ ಭಾಳ ಖುಷಿ ಆತ. ನನಗೆ ಸಸ್ತ್ಯಾರ ಬರ್ತಾರಂತ ನಾನು ಅನ್ಕೊಂಡಿರ್ಕಿಲ್ಲ, ಆದ್ರೆ ಸಸ್ತ್ಯಾರ ಬರಾಕತ್ತಾರ. ಎಷ್ಟು ಖುಷಿ ಆಗತ್ತ ಅಂದ್ರೆ ಹೇಳ್ಕೊಳಕ್ಕಾಗತ್ತಿಲ್ಲ, ಅಷ್ಟು ಖುಷಿ ಆಗತೈತಿ. ಇನ್ನು ಒಂದು ವಾರದಾಗ ನಿಮ್ಮ ಮದ್ವೆ ಎಲ್ಲ ಅವ್ರಿಗೆ ತೊಗೊಂಬಂದ ಕೊಡ್ಬೇಕು. ಈಗ ನಾನು ಅವ್ರ ಮನೆಗೆ ಹೋಗಿ ಬರ್ಬೇಕು. ಹಾಂ, ನಾನು ಹೋಗಿ ಬರ್ತೇನೆ. ನೀವು ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ಲ ಹಿಂಗೆ ಹೇಳ್ರಿ, ಮತ್ತು ಕಾರ್ಡ್ ಮಾಡಕ್ಕೆ ಹೇಳ್ರಿ. ಹಾಂ, ಒಂದಿಟ್ಟು ಮನೆ ಎಲ್ಲ ಪೇಂಟ್ ಮಾಡಕ್ಕೆ ಹೇಳ್ಬೇಕು. ಹಾಂ, ಎಲ್ಲ ನಿಮ್ಮದ ನೋಡಪ್ಪ. ನನಗೆ ಓಡಾಡಿ ಓಡಾಡಿ ಸಾಕಾಗ್ತೈತಿ. ಎಷ್ಟಂತ ಓಡಾಡ್ಲಿ ಒಬ್ಬಾಕಿ? ಹಾಂ, ಈಕೆ ಅದ್ರಾಗ ಈಕೆ ಒಬ್ಬಾಕಿದ ಬೇರೆ ಮಾಡೋದ್ರಾಗ ತೆಲಿಗೆಟ್ಟು ಹೊಕ್ಕತ್ ನನಗೆ. ಹ್ಞೂ, ಆಕಿಗೆ ವಾಪಸ್ ಎಲ್ಲರ ತಲೆ ಬಡಿಯೋಂಗೆ ಮಾಡ್ರ ಕಡೆ ಆತ ಬಡ್ದು ನೆನಪಿನ ಶಕ್ತಿರ ಬರ್ಲತ್ತ ಕಡೆ. ಹ್ಞೂ, ನನ್ನ ಜೀವ ತಿನ್ನತ್ತಾಳ ಆ ಕಡೆ ಒಂದೇ ಸಮನ.
ಅಯ್ಯೋ, ಯಾಕಷ್ಟು ಯೋಚನೆ ಮಾಡ್ತೀವಿ? ಆತ್ ತಗೋ, ನಾನು ಹೇಳ್ತೇನೆ.
ಅಣ್ಣ, ನಾನು ಸುಮಾನ ಭೇಟಿ ಆಗ್ಬೇಕು. ನೀನು ಬರ್ತೀಯನ ಭೂಮಿಯವ್ರನ್ನ ಭೇಟಿ ಆಗಾಕ? ಮನ್ಯಾಗೆಲ್ಲ ಕೆಲಸ ಯಾರು ಮಾಡ್ಕೋತಾರೋ? ಅಡ್ಡಾಡ್ಕೊಂತ ಹೋದ್ರ. ನೀನು ಹೋಗ್ಬಾ. ಹಾಂ, ನಾನು ಕೆಲಸಗಳನ್ನೆಲ್ಲ ಮಾಡ್ಕೋತಾನೆ. ಮತ್ತೆ ಸಿಗೋದೈತಿ ಅದಲ್ಲ ಇನ್ನೊಂದು ವಾರದಾಗ. ನೀನು ಹೋಗ್ಬಾ. ಸರಿ ಅಣ್ಣ, thank you so much. ನಾನು ಹೋಗಿ ಬರ್ತೇನೆ.
ಎಲ್ಲಿಗೆ ಹೋದವನು? ಅಲ್ಲ, ಈ ಮನೆಗೆಲ್ಲ ಇಷ್ಟೆಲ್ಲ ಕೆಲಸ ಬಿಟ್ಟು ಎಲ್ಲಿಗೆ ಹೋದ?
ಅಯ್ಯೋ, ಇಲ್ಲೇ ಹೊರಗೆ ಹೋಗಿ ಬರ್ತಾನಂತ ಹೋಗಿ ಅಂತ ತಗೋಬೇ. ನೀ ಯಾಕೆ ಹೆಚ್ಚು ಯೋಚನೆ ಮಾಡ್ತೀನಾ? ಅದನ್ನೆಲ್ಲ ನಾ ಎಲ್ಲ ನೋಡ್ಕೋತಾನ ಬಾ.
ಅಲ್ಲಪ್ಪ, ನೀ ನಾ ಹಡ್ದ ಮಗನೋ ಆಕೆ ಹಡ್ದ ಮಗನೋ, ನನ್ನ ಜೊತೆ ಸರಿಯಾಗಿ ಮಾತಾಡಂಗಿಲ್ಲ ಅಂತಿದ್ದೀ.
ಅಯ್ಯೋ, ಯಾಕೆ ಹಂಗೆ ಅನ್ಕೋತೀವಿ ನೀನು? ಅಲ್ಲ, ಈ ಕೆಲಸದಾಗ ಓಡಾಡೋರು ಅವ್ರ, ನೀನು ವಯಸ್ಸಾಗೈತಿ, ನೀ ಹೆಂಗೆ ಓಡಾಡಕ್ಕಾಕತಿ? ಅದಕ್ಕೆ ಇವ್ರಿಗೆ ಹೇಳಾಕತ್ತಿದ್ನಿ. ನೀನು ನಮ್ಮ ತಾಯಿ ನನ್ನಲ್ಲ, ಯಾಕೆ ಅಷ್ಟೊಂದು ಯೋಚನೆ ಮಾಡ್ತೀವಿ? ಬಾ, ಒಳಗೆ ಕುಂದ್ರ ಬಾ ನೀನು.
ಅಯ್ಯೋ ನಡಿಪ ಶಂಕರ, ಹಾಕಿದ ಇದ್ದಿದ್ದಾನ. ಬಡ ಬಡ ನೀನು ಕೆಲಸಗಳೆಲ್ಲ ತಯಾರಿಗಳು ಮಾಡ್ಕೊಳ್ಳೋ ನಡಿ.
ಹ್ಞೂ ಸರಿ ಆತ್ ಬೇವ.
ನಾ ಇವಾಗ ಹೋಗಿ ಹೇಳಿ ಬರ್ಬೇಕು, ನಾನೇನು ಇಷ್ಟಪಡತ್ತಿಲ್ಲ, ನಾನು ಪ್ರೀತಿ ಮಾಡೋ ಹುಡುಗನ ಮದುವೆ ಆಗತ್ತನ ಅಂತೇಳಿ. ಸುಮ್ಮನೆ ಅವನು ನಾನು ನೀನು ಕೆರೆ ಬೀಳ್ತಿ ಅನ್ನೋದಕ್ಕೆ ನಾನು ಹಂಗೆ ಹೇಳಿನಂತ ಅವಂಗ ಹೇಳ್ಬೇಕು. ಹ್ಞೂ, ಇಲ್ಲ ಅಂತಂದ್ರೆ ನಾನು ಅವನ ಪ್ರೀತಿ ಮಾಡ್ತಾನೆ ಅಂತ ಅನ್ಕೋತಾನೆ. ಅವನ ನಾನು ನಿಜವಾಗ್ಲೂ ಪ್ರೀತಿನೇ ಮಾಡಕತ್ತೇನೆ. ಆದ್ರೆ ಈಗೇನು ಮಾಡೋದು, ನಾನು ಮದುವೆ ಆಗಲೇಬೇಕು, ಅದು ಅನಿವಾರ್ಯ ಐತಿ. ಇಲ್ಲ ಅಂತಂದ್ರೆ ಅವ್ವ ವಿಷ ಕುಡ್ದ ಸಾಯ್ತಾಳೆ. ನಾನು ಅವ್ವಾಗೋಸ್ಕರ ಆದರೂ ಈ ಮದುವೆ ಆಗಲೇಬೇಕು. ಹ್ಞೂ, ಅಯ್ಯೋ, ಈ ಯಾರೇನು ಈ ಕಡೆನೋ ಬರಾಕತ್ತಾನ? ನೋಡೋಕೆ ಒಳ್ಳೆ ಹ್ಯಾಂಡ್ಸಮ್ ಹೀರೋ ಇದ್ದಂಗೆ ಅದಾನ. ಏನು ಮಾಡೋಕ್ಕಾಗ್ತತಿ ಈಗ? ಇಬ್ಬರು ಈ ಕಡೆ ಮದುವೆ ಆಗೋ ಹುಡುಗೊಬ್ಬ, ಆ ಕಡೆ ಅವನೊಬ್ಬ. ತಲೆ ಕೆಟ್ಟು ಮೂರ ಬಟ್ಟೆಯಾಗಿ ಹೋಗೈತಿ. ಹ್ಞೂ, ಯಾವನ್ ನೋಡಿ ಏನಾಗೋತೈತಿ, ಹೋಗೋಣ ನಡಿ ಆ ಕಡೆ.
ಹಾಯ್.
ಯಾರು ನೀವು? ನನಗೆ ಹಾಯ್ ಮಾಡಕತ್ತೀರಿ? ನಿಮ್ಮ ನಾನು ಯಾವತ್ತೂ ನೋಡಿಲ್ಲ. ಅಂತಾದ್ರಾಗ ನೀವು ಯಾರಂತ ಗೊತ್ತಿಲ್ಲ, ಹಾಯ್ ಅಂತ ಯಾಕೆ ಮಾಡಕತ್ತೀರಿ ನನಗೆ? ನೋಡ್ರಿ, ಸುಮ್ಮನೆ ನಿಮ್ದು ಎಷ್ಟು ಕೆಲಸ ಐತಿ ಅಷ್ಟೇ ನೋಡ್ಕೋರಿ. ಅದು ಬಿಟ್ಟು ನನ್ನ ಜೊತೆ ಮಾತಾಡೋದಾಗ್ಲಿ ಇದು ಮಾಡೋದಾಗ್ಲಿ ಮಾಡೋದಕ್ಕೆ ಹೋಗಬೇಡ್ರಿ ನೀವು. ನನಗಿದೆಲ್ಲ ಇಷ್ಟ ಆಗಂಗಿಲ್ಲ. ಯಾರು ನೀವು?
ಅಯ್ಯೋ, ಯಾಕ್ರಿ? ನಾನು ನೋಡಿದ್ರೆ ನಾನು ಗುರ್ಸತ್ವಲ್ಲೇನ? ಇಷ್ಟು ಜಲ್ದಿ ಮರ್ತು ಬಿಟ್ರಿ ನನ್ನ?
ಇಲ್ಲ, ನನಗೆ ಗೊತ್ತಾಗತ್ತಿಲ್ಲ ನೀವು ಯಾರಂತ. ಯಾರಂತ ಹೇಳ್ತೀರಾ ಪ್ಲೀಸ್?
ಅಯ್ಯೋ ಪ್ಲೀಸ್ ಯಾಕ್ರಿ, ನಾನೇ ಹೇಳ್ತೇನೆ ತಡ್ರಿ. ಇವಾಗ ಗೊತ್ತಾಯ್ತಾ ಸುಮಾವ್ರಿ ನಾನು ಯಾರು ಅಂತ ಹೇಳಿ?
ಅಯ್ಯೋ, ನೀವು ಇಲ್ಲಿ ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ?
ಅದು ನಿಮ್ಮ ಮನೆಗೆ ಹೋಗಾತಿದ್ನಿ, ಅಷ್ಟ್ರಾಗ ನೀವು ಇಲ್ಲಿಗೆ ಸಿಕ್ಕ್ರಿ. ನೀವು ಎಲ್ಲಿಗೆ ಹೋಗ್ತಾ ಇದ್ರಿ? ಏನಾದರೂ ಡ್ರಾಪ್ ಮಾಡ್ಲಾ?
ಅಯ್ಯೋ, ನಮ್ಮನೆಗೆ ಹೊಂಟಿದ್ರಿ? ಏನಾರ ಕೆಲಸ ಇತ್ತನ್ರಿ?
ಅದು ನಿಮ್ಮ ಜೊತೆ ಮಾತಾಡೋದಿತ್ತು, ಅಲ್ಲೇ ಮಾತಾಡಬೇಕು ಅಂತ ಅನ್ಕೊಂಡು, ಆದ್ರಾಗಿ ನಮ್ಮತ್ತಿ ಕೇಳಲಿಲ್ಲ. ಅದಕ್ಕೆ ಇವಾಗ ಅಪ್ಪಂಗೆ ಹೇಳಿದ್ನಿ, ಮತ್ತು ಅಮ್ಮನೂ ಆಯ್ತು ಹೋಗ್ಬಾ ಅಂತ ಅಂದರು. ಅದಕ್ಕಾಗಿ ಮಾತಾಡಿದ್ರಾಯ್ತು ಅಂತ ಬನ್ನಿ. ಅನ್ನ ಆದ್ರೆ ನಿಮ್ಮ ಅಕ್ಕನ ನೋಡಿದಾರ, ಅತ್ತಿಗೆಗೆ ಅವ್ರಿಗೆ ಗೊತ್ತಾಗುತ್ತೆ. ಆದ್ರೆ ನಾನು ನಿಮ್ಮನ್ನು ನೋಡಿಲ್ಲ, ಫಸ್ಟ್ ಟೈಮ್ ನೋಡೇನಿ. ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನಿಸ್ತು. ಅಂದ್ರೆ ನಿಮ್ಮ ಮನಸ್ಸಿನಾಗ ಏನಿರ್ತೈತೋ ಅದನ್ನು ನಾನು ಅರ್ಥ ಮಾಡ್ಕೋಬೇಕು.
ನನ್ನ ಮನಸ್ಸಲ್ಲಿ ಏನಿರುತ್ತೆ ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಅಂದರೆ ಇಷ್ಟ ಇದ್ದರೆ ಇಬ್ಬರು ಮದುವೆ ಆಗಬೇಕು, ಇಲ್ಲ ಅಂದ್ರೆ ಬಲವಂತವಾಗಿ ಮದುವೆ ಆಗಬಾರ್ದು. ಇದು ನನ್ನ ಪಾಲಿಸಿ. ನನಗೆ ಅದೆಲ್ಲ ಇಷ್ಟ ಆಗಂಗಿಲ್ಲ. ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ನನಗೆ ಪ್ರೀತಿ ಪ್ರೇಮ ಯಾವುದು ಇಷ್ಟ ಇಲ್ಲ. ನಾನು ಇಷ್ಟು ವರ್ಷ ಆದ್ರೂ ಯಾವ ಒಂದು ಹುಡುಗಿನೂ ಕೂಡ ಪ್ರೀತಿ ಮಾಡಿಲ್ಲ. ನನ್ನ ಹಿಂದೆ ತುಂಬ ಜನ ಹುಡುಗಿರು ಬಿದ್ದಾರೆ, ಆದರೆ ನಾನೇ ಇಷ್ಟು ಇದುವರೆಗೂ ಯಾರ ಪ್ರೀತಿನೂ ಒಪ್ಕೊಂಡಿಲ್ಲ. ಫಸ್ಟ್ ಟೈಮ್ ನಿಮ್ಮನ್ನು ನೋಡಿದ ತಕ್ಷಣ ನನಗೆ ಪ್ರೀತಿ ಹುಟ್ಕೊಂಡ್ಬಿಟ್ಟೈತಿ. ಅದಕ್ಕಾಗಿ ನಾನು ಅದನ್ನು ಇರೋದನ್ನು ಹೇಳಬೇಕು ಅಂತ ಇಲ್ಲಿ ಗಂಟ ಬಂದೀನಿ. ನಿಮ್ಮ ಮನಸ್ಸಿನಾಗ ಏನೈತೆ ಅಂತ ನೀವು ಹೇಳ್ಬೋದು.
ಅಯ್ಯೋ, ಇವ್ರಿಗೆ ನಾನು ನೋಡಿದ್ಕೊಳ್ಳೇನೋ ಪ್ರೀತಿ ಹುಟ್ಕೊಂಡ್ಬಿಟ್ಟೈತಿ. ಆದ್ರೆ ನಾನು ಮುಂದೆ ಹೇಳೇನಲ್ಲ, ಮೊದಲ ಇವ್ರಿಗೆ ಪ್ರೀತಿ ಗೀತಿ ಅಂದರೆ ಇಷ್ಟನೇ ಇಲ್ಲಂತ. ಏನಪ್ಪ ಮಾಡಲಿ?
ನಿಮ್ಮನ್ನೇ ಕೇಳ್ತಾ ಇರೋದು, ಯಾಕೆ ಸುಮ್ಮನೆ ನಿಂತಿದ್ರಿ? ಸ್ವಲ್ಪ ಮುಖ ಮೇಲ್ ಮಾಡಿ ನನ್ನ ಮುಖ ನೋಡ್ಕೊಂಡು ಹೇಳಿ. ಈ ರೀತಿ ನೀವು ನಾಚ್ಕೊಂಡ್ರೆ ಹೆಂಗ್ರಿ? ರೀ ಸುಮಾ ಅವರೇ, ನೋಡ್ರಿ ಇಲ್ಲಿ.
ಅದು ನನಗೆ ಏನು ಮಾತಾಡ್ಬೇಕಂತನೇ ಗೊತ್ತಾಗಲ್ತು. ನೀವು ಹಂಗೆ ಒಮ್ಮೆಗೆ ನನ್ನ ಮುಂದೆ ಬರ್ತೀರಿ ಅಂತ ನಾನು ಅನ್ಕೊಂಡಿರ್ಕಿಲ್ಲ. ನಾನು ನಮ್ಮ ಫ್ರೆಂಡ್ನ ಮೀಟ್ ಮಾಡೋದಿತ್ತು, ಅದಕ್ಕೆ ಅವ್ರ ಮನೆಗೆ ಹೊಂಟಿದ್ನಿ. ಅಷ್ಟ್ರಾಗ ನೀವು ಬಂದ್ಬಿಟ್ರಿ. ನನಗೆ ಏನು ಮಾತಾಡಬೇಕು ಅಂತನೇ ಗೊತ್ತಾಗಲ್ತು ರೀ.
ಅಯ್ಯೋ, ಅದಕ್ಕೆ ಯಾಕೆ ಎಷ್ಟು ಭಯ ಪಡ್ತೀರಾ? ನಾವು ಹೆಂಗೋ ನೀವು ಹ್ಞೂ ಅಂದ್ರೆ ನಾವು ಹೆಂಗೋ ಇದ್ರು ಮದುವೆ ಆಗೋರು. ಅದಕ್ಕೆಲ್ಲ ಭಯ ಯಾಕೆ ಪಟ್ಕೋತೀರಾ? ಯಾರು ಏನಂತಾರ? ಯಾರು ಏನಾದರೂ ಅಂದ್ರೆ ನಾನು ಚಂದಾಗ ಹೇಳ್ತೀನಿ. ಹಾಂ, ನೀವೇನು ಯೋಚನೆ ಮಾಡಬೇಡಿ. ಅಕಸ್ಮಾತಾಗಿ ನೀವು ಯಾವುದಾದ್ರೂ ಹುಡುಗನ ಲವ್ ಮಾಡಿದ್ರೆ ನನಗೆ ಹೇಳ್ಬಿಡಿ. ನಾನು ಇವಾಗಲೇ ಮದುವೆ ಬೇಡ ಅಂತ ಕ್ಯಾನ್ಸಲ್ ಮಾಡಿಬಿಡ್ತೀನಿ. ಯಾಕಂದ್ರೆ ಪ್ರೀತಿ ಮಾಡೋರು ಅವ್ರವ್ರನ್ನ ಮದುವೆ ಆಗ್ಬೇಕು. ನಾವು ಅವ್ರ ಮುಂದೆ ಅಡ್ಗಾಲಾಗಿ ಹೋಗಬಾರ್ದು, ಓಕೆನಾ? ಸೊ ಅಕಸ್ಮಾತ್ ನೀವು ಮೊದಲು ಏನಾದರೂ ಯಾರನ್ನಾದ್ರೂ ಪ್ರೀತಿ ಮಾಡಿ ಬಿಟ್ಟಿದ್ರು ಕೂಡ ಓಕೆ, ನನಗೆ ಮದುವೆ ಆಗೋಕ್ಕೆ ಏನೂ ಅಭ್ಯಂತರ ಇಲ್ಲ. ಯಾಕಂದ್ರೆ ನಿಮ್ಮನ್ನು ಬಿಟ್ಟು ನನಗೆ ಬೇರೆ ಯಾವ ಹುಡುಗಿನೂ ಮದುವೆ ಆಗೋಕ್ಕೂ ಇಷ್ಟನೂ ಇಲ್ಲ. ನಿಮ್ಮನ್ನು ನೋಡಿದ ಕ್ಷಣದಿಂದ ನೀವೇ ನನ್ನ ಹುಡುಗಿ ಅಂತ ನಾನು ಅನ್ಕೊಂಬಿಟ್ಟೇನೆ. ಹೇಳ್ರಿ, ಇವಾಗ ನಿಮ್ಮ ಮನಸ್ಸಲ್ಲಿರೋದು ಏನೈತೆ ಅಂತ ಹೇಳ್ರಿ ನನಗೆ.
ಅದು ನಾನು ನಿಮ್ಗೆ ಹೆಂಗೆ ಹೇಳಬೇಕು, ನನಗೆ ಗೊತ್ತಾಗ್ತಾ ಇಲ್ಲ. ನಾನೇನು ಯಾರನ್ನೂ ಪ್ರೀತಿ ಮಾಡಿಲ್ಲ. ಆದರೆ ಒಂದು ಹುಡುಗ ನನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಅದು ಹೇಳಿದರು. ನಿಮ್ಮನ್ನು ಸುಳ್ಳು ಯಾಕೆ ಹೇಳಬೇಕು? ಮದುವೆ ಆಗ್ತೀರಾ, ಇರೋ ನಿಜನ ನಾನು ನಿಮ್ಮಂತ ಹೇಳ್ತೇನೆ. ಅವರು ನನಗೆ ಬಲವಂತ ಮಾಡ್ತಾಯಿದ್ರು, ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ, ನಾನು ನಿಮ್ಮನ್ನು ಪ್ರೀತಿ ಮಾಡತ್ತೀನಿ ಅಂತೇಳಿ. ಕೆರೆಗೆ ಬೀಳ್ತೀನಿ ಅಂತ ಅಂದಿದ್ದು, ಕೆರೆಗೆ ಬೀಳೋದಕ್ಕೂ ಕೂಡ ಅವರು ಹೊಂಟಿದ್ರು. ಅದಕ್ಕಾಗಿ ಎಲ್ಲಿ ನನ್ನ ಸಲುವಾಗಿ ಒಂದು ಪ್ರಾಣ ಹೋಗಬಾರ್ದು ಅಂತ ಹೇಳಿ ನಾನು ಅವ್ರಿಗೆ I love you ಅಂತ ಹೇಳಿಬಿಟ್ಟೇನೆ. ಇವಾಗ ಅವ್ರಿಗೆ ನಾನು ಹೋಗಿ ನಾನು ನಿಮ್ಮನ್ನ ಪ್ರೀತಿ ಮಾಡತ್ತಿಲ್ಲ, ನಾನು ಮದುವೆ ಆಗ್ತಾ ಇದ್ದೀನಿ, ನಾನು ಪ್ರೀತಿ ಮಾಡೋ ಹುಡುಗನೇ ನಾನು ಮದುವೆ ಆಗ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಹೊಂಟಿದ್ನಿ. ಅಷ್ಟ್ರಾಗ ನೀವು ಬಂದ್ರಿ. ಇರೋ ಸತ್ಯ ನಿಮಗೂ ಗೊತ್ತಿರಬೇಕಲ್ವಾ? ಯಾಕಂದ್ರೆ ಸಾಯೋವರೆಗೂ ಜೀವನ ಮಾಡೋರು ಇಬ್ಬರು ಆಗ್ತೀವಿ.
Wow, nice. ನಿಮ್ಮ ಈ ನಿಜನ ನಾನು ಮೆಚ್ಕೊಂಡೆ. ನಿಜ ಅಲ್ವಾ? ನೀವೇನು ಅವನ್ನ ಪ್ರೀತಿ ಮಾಡಕತ್ತಿಲ್ಲ ಅಲ್ವಾ? ಸೊ ಹಂಗಿದ್ರ ನೀವು ಯಾಕೆ ಭಯ ಪಡ್ತೀರಾ? ಅವನೇನಾದ್ರೂ ಬಂದು ಕೇಳಿದ್ರೆ ನಾನು ಹೇಳ್ತೀನಿ, don't worry, ಓಕೆನಾ? ನನಗೆ ಈ ಸತ್ಯ ಹೇಳೋರ್ ಕಂಡ್ರೆ ಭಾಳ ಇಷ್ಟ ಆಕತಿ. ನೀವು ಇರೋ ಸತ್ಯನ ಹೇಳಿದ್ರಲ್ಲ, ನಂಗೆ ಅಷ್ಟೇ ಸಾಕು. One second. Will you marry me? I love you, I love you so much.
Yes, I love you too.
I am so happy in today. ಯಾರವನು? ಈಕೆ ಯಾರ ಜೊತೆ ಹಲ್ಲೆ ಹೊಡಿಯಕತ್ತಾಳ? ಈಕಿಗೆ ಇನ್ನು ಎಷ್ಟು ಮಂದಿ ಬೇಕು? ನಾನೊಬ್ಬ ಆದ್ರೆ ಸಾಕಾಗವಲ್ಲ ನನಗೆ. ನನ್ನ ಪ್ರೀತಿಗೆ ಹ್ಞೂ ಅಂತ ಹೇಳಿ ಈಗ ಇಲ್ಲಿ ಯಾವ ಪ್ರಪೋಸ್ ಮಾಡೋಣ ಅಂದ್ರೆ ಮತ್ತೆ ಅವನ ಪ್ರೀತಿಗೂ ಒಪ್ಪಿಗೆ ಕೊಡಕತ್ತಾಳಲ್ಲ. ಈಕಿ ಸರಿ ಇಲ್ಲ ಅಂತ ಅನಿಸತಿ. ಈಕಿಗೂ ಇವ್ರ ಅವ್ವನ ಬುದ್ಧಿನೇ ಇರ್ಬೇಕು. ಹಾಂ, ಛೀ, ನಾನು ಈಕಿನ ಹೋಗಿ ಹೋಗಿ ಮನ್ಸಾರೆ ಇಷ್ಟಪಡತ್ತೀನಿ. ಅಪ್ಪನ ಮನ್ಸೋಳು ಹೇಳಿ ಈಕಿನ ನಾನು ಮನ್ಸಾರೆ ಇಷ್ಟಪಡಕತ್ತೀನ. ಈಕೆ ಸಲುವಾಗಿ ನಾ ಸಾಯಕ್ಕೆ ಹೊಂಟಿದ್ನ. ಹಾಳಾದಾಗಿ ಎಲ್ಲಾರ ಹೋಗಿ ಸಾಯ್ಲಿ. ಈಕಿನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಹ್ಞೂ.